ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಕಾಶ್ ಜಿ ನಾಯಕ್. ನಾನು ಸಿಂಡಿಕೇಟ್ ಬ್ಯಾಂಕ್ ರಿಟೈರ್ಡ್ ಎಂಪ್ಲಾಯಿ. ನನ್ನ ಮಿಸ್ಸಸ್ ಹೆಸರು ಜ್ಯೋತಿ ಪಿ ನಾಯಕ್. ಅವಳು ಈ ಸಲ ಎಸ್ ಎಲ್ ಸಿಯಲ್ಲಿ ಎಕ್ಸಾಮ್ ಬರೆದು ಉತ್ತಮ ಅಂಕಗಳೊಂದಿಗೆ ಪಾಸಾಗಿದ್ದಾಳೆ. ಅವಳು ಬರೆಯುವುದಕ್ಕೆ ಕಾರಣ, ಅವಳಿಗೆ ಒಳ್ಳೆಯ ಟೀಚರ್ ಸಿಕ್ಕಿ ಇವಳಿಗೆ ಪ್ರೋತ್ಸಾಹ ಕೊಟ್ಟು ಕಲಿಸ್ತೇನಂತ ಹೇಳಿ ಕಲಿತು, ಇವಳು ಅದನ್ನೊಂದು ಚಾಲೆಂಜಾಗಿ ತಗೊಂಡು ಬರೆದು ಎಲ್ಲ ಸಬ್ಜೆಕ್ಟನ್ನು ಒಂದೇ ಸಲ ಪಾಸ್ ಮಾಡಿದಳು. ಅದು ನನಗೆ ಭಾರಿ ಖುಷಿ ತರ್ತಾ ಇದೆ. ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಕಾಶ್ ಜಿ ನಾಯಕ್. ನಾನು ಸಿಂಡಿಕೇಟ್ ಬ್ಯಾಂಕ್ ರಿಟೈರ್ಡ್ ಎಂಪ್ಲಾಯಿ. ನನ್ನ ಮಿಸ್ಸಸ್ ಹೆಸರು ಜ್ಯೋತಿ ಪಿ ನಾಯಕ್. ಅವಳು ಈ ಸಲ ಎಸ್ ಎಲ್ ಸಿಯಲ್ಲಿ ಎಕ್ಸಾಮ್ ಬರೆದು ಉತ್ತಮ ಅಂಕಗಳೊಂದಿಗೆ ಪಾಸಾಗಿದ್ದಾಳೆ. ಅವಳು ಬರೆಯುವುದಕ್ಕೆ ಕಾರಣ, ಅವಳಿಗೆ ಒಳ್ಳೆಯ ಟೀಚರ್ ಸಿಕ್ಕಿ ಇವಳಿಗೆ ಪ್ರೋತ್ಸಾಹ ಕೊಟ್ಟು ಕಲಿಸ್ತೇನಂತ ಹೇಳಿ ಕಲಿತು, ಇವಳು ಅದನ್ನೊಂದು ಚಾಲೆಂಜಾಗಿ ತಗೊಂಡು ಬರೆದು ಎಲ್ಲ ಸಬ್ಜೆಕ್ಟನ್ನು ಒಂದೇ ಸಲ ಪಾಸ್ ಮಾಡಿದಳು. ಅದು ನನಗೆ ಭಾರಿ ಖುಷಿ ತರ್ತಾ ಇದೆ. ನಮಸ್ಕಾರ.